ಕೆಜಿಗೆ 2000ದಿಂದ 2500 ರೂಪಾಯಿವರೆಗೆ ಇದಕ್ಕೆ ರೇಟ್ ಇದೆ. ಎಷ್ಟೇ ನಿಮ್ಮ ಹೀಟ್ ಇರಲಿ, ಯಾವುದೇ ಒಂದು ಬಯಲುಸೀಮೆ ಪ್ರದೇಶ ಇದ್ರೂ ಕೂಡ ಅದರಲ್ಲಿ ನೀವು ಬೆಳೆಸ್ಕೊಳ್ಳುವಂಥ ಒಂದು ತಳಿ ಇದು. ವಿಜ್ಞಾನ ಕೇಂದ್ರಗಳಲ್ಲಿ ಸಂಶೋಧನೆ ಮಾಡಿ ಈ ಒಂದು ತಳಿಯನ್ನು ಕಂಡುಹಿಡಿದಿದ್ದಾರೆ. ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ತಳಿ. ಅದು ಯಾವುದೇ ಕೆಮಿಕಲ್ ಅಲ್ಲ, ಯಾವುದೇ ರಾಸಾಯನಿಕ ಅಲ್ಲ. ಮನೆಯಲ್ಲೇ ಒಂದು ಔಷಧಿಯನ್ನು ತಯಾರು ಮಾಡ್ಕೊಂಡು ಇದಕ್ಕೆ ಸಿಂಪಡಣೆ ಮಾಡಬಹುದು. ಹಲವು ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ನಾವು ಹಿಂದಿನ ಹಲವಾರು ಸಂಚಿಕೆಗಳಿಂದ ಸಾಂಬಾರು ಪದಾರ್ಥಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೇವೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮತ್ತೊಂದು ಸಾಂಬಾರು ಪದಾರ್ಥದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈ ಒಂದು ಸಾಂಬಾರು ಪದಾರ್ಥಕ್ಕೆ ಸಾಂಬಾರು ಪದಾರ್ಥಗಳ ರಾಣಿ ಅಂತಲೂ ಕರೀತಾರೆ. ಅದ್ಯಾವುದಪ್ಪ ಅಂತ ಹೇಳಿದ್ರೆ ನೋಡಿ, ಇದು ಏಲಕ್ಕಿ, ಇದು ಏಲಕ್ಕಿ ಗಿಡ. ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಏಲಕ್ಕಿ ಗಿಡದ ಒಂದು ವಿಶೇಷತೆ ಏನು, ಅದಕ್ಕೆ ಯಾವ ರೀತಿಯಾಗಿ ಬೆಲೆ ಇದೆ, ಅದರ ಮಾರ್ಕೆಟ್ ಹೇಗೆ, ಹಾಗೆ ಕೂಡ ಅದರ ಒಂದು ಕೃಷಿಯನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ನೀಡ್ತೇನೆ ವೀಕ್ಷಕರೇ. ನೋಡಿ, ಇದು ನಾವು ನೆಟ್ಟಿರುವಂಥದ್ದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ಒಂದು ಏಲಕ್ಕಿಯ ಒಂದು ತಳಿ ಇದು. ಇದರಲ್ಲಿ ನಾನಾ ರೀತಿಯ ತಳಿಗಳು ಬರ್ತವೆ, ಆದರೆ ಅದರಲ್ಲಿ ಬೆಸ್ಟ್ ಯಾವುದಪ್ಪ ಅಂತ ಹೇಳಿದ್ರೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ಒಂದು ತಳಿ. ಯಾಕೆ ಬೆಸ್ಟ್ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಇದು ನಮ್ಮ ಭಾರತದ ಹಾಗೆ ನಮ್ಮ ಕರ್ನಾಟಕದ ಯಾವುದೇ ಭಾಗದಲ್ಲಿ ನಾವು ಸಲೀಸಾಗಿ ಇದನ್ನು ಬೆಳೆಸ್ಕೊಂಡು ಇದರಲ್ಲಿ ಉತ್ತಮವಾದಂಥ ಇಳುವರಿಯನ್ನು ಪಡ್ಕೊಳ್ಬೋದು. ಇದರ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಜಾಸ್ತಿ ಇಳುವರಿ ಇದು ಕೊಡುತ್ತೆ. ಹಾಗೆ ಕೂಡ ಕರ್ನಾಟಕದ ಯಾವುದೇ ಭಾಗ, ನಮ್ಮ ಬಯಲುಸೀಮೆಯಲ್ಲೂ ನಾವು ಇದನ್ನು ನೆಟ್ಕೊಳ್ಬಹುದು, ಕರಾವಳಿಯಲ್ಲೂ ನೆಟ್ಕೊಳ್ಬಹುದು, ಹಾಗೆ ಕೂಡ ಮಲೆನಾಡಿನಲ್ಲೂ ಕೂಡ ಇದು ಚೆನ್ನಾಗಿ ಇದರ ಒಂದು ಕೃಷಿಯನ್ನು ನಾವು ಮಾಡಬಹುದು ವೀಕ್ಷಕರೇ. ಹಾಗೆ ಇವಾಗ ನಿಮಗೆ ಹೇಳ್ತೇನೆ ಇದರ ರೇಟ್ ಹೇಗಿದೆ ಅಂತ ಹೇಳ್ತೇನೆ. ಇದು ಒಂದು ಗೆಡ್ಡೆಗೆ ನಮ್ಮ ಶಿರಸಿಯಲ್ಲಿ ಒಂದು ಇದರ ಒಂದು ಗೆಡ್ಡೆ ಶುಂಠಿ ಗೆಡ್ಡೆ ಬರುತ್ತಲ್ಲ, ಶುಂಠಿ ಕೊಂಬಿರುತ್ತೆ. ಸೊ ಹಾಗೇನೆ ಇದರ ಒಂದು ಕೊಂಬಿರುತ್ತೆ. ಇದರ ಒಂದು ಕೊಂಬಿನ ಬೆಲೆ 100ರಿಂದ 150 ರೂಪಾಯಿಗೆ ಒಂದು ಕೊಂಬಿರುತ್ತೆ. ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ರೇಟ್ ಇರುತ್ತೆ. ಹಾಗೆ ಕೂಡ ಇದನ್ನು ನಾಟಿ ಹೇಗೆ ಮಾಡಬೇಕಪ್ಪ ಅಂತ ಹೇಳೋದಾದ್ರೆ, ನಿಮ್ಮ ಅಡಿಕೆ ಇದನ್ನು ಹೆಚ್ಚಾಗಿ ಮೇನ್ ಬೆಳೆಯಾಗಿ ಯಾರು ಬೆಳೆದಿಲ್ಲ, ಇದನ್ನು ಮಿಶ್ರ ಬೆಳೆಯಾಗಿ ಬೆಳೀತಾರೆ. ಅಡಿಕೆಯಲ್ಲಿ ಮಿಶ್ರ ಬೆಳೆಯಾಗಿ ಬೆಳೀತಾರೆ. ಇಲ್ಲಿ ನಾವು ಕೂಡ ಅಡಿಕೆಯಲ್ಲಿ ಮಿಶ್ರ ಬೆಳೆಯಾಗಿ ಇದನ್ನೇ ಬೆಳೆದಿದ್ದೇವೆ. ಇದು ಬೆಳೆದು ಒಂದು ವರ್ಷ ಆಗಿರುವಂತಹ ಗಿಡ. ಸೊ ಇದರ ನಾಟಿ ಹೇಗೆ ಮಾಡ್ಬೇಕಂತ ಹೇಳಿದ್ರೆ, ಒಂದೊಂದು ಅಡಿಕೆ ಗಿಡಗಳ ಮಧ್ಯದಲ್ಲಿ ಒಂದೊಂದು, ಎರಡು ಅಡಿಕೆ ಗಿಡ ಹೀಗಿರುತ್ತೆ, ಮಧ್ಯದಲ್ಲಿ ಒಂದು, ಮತ್ತು ನೆಕ್ಸ್ಟ್ ಮಧ್ಯದಲ್ಲಿ ಒಂದು, ನೆಕ್ಸ್ಟ್ ಮಧ್ಯದಲ್ಲಿ ಒಂದು, ಈ ರೀತಿಯಾಗಿ ಕೂಡ ನೀವು ನೆಡಬಹುದು. ಅಥವಾ ಈ ಎರಡು ಅಡಿಕೆಗಳ ಗಿಡಗಳ ಮಧ್ಯದಲ್ಲಿ ಒಂದು ನೆಡುದು, ಮತ್ತು ನೆಕ್ಸ್ಟ್ ಎರಡು ಅಡಿಕೆ ಗಿಡಗಳ ಮಧ್ಯದಲ್ಲಿ ಗ್ಯಾಪ್ ಬಿಡ್ಬೋದು ನೀವು ಬೇಕಾದ್ರೆ, ನಿಮಗೆ ತಿರ್ಗಾಡ್ಲಿಕ್ಕೆ ಸ್ವಲ್ಪ ಜಾಗ ಬೇಕಂತ ಹೇಳಿದ್ರೆ. ಸೊ ಆ ಗ್ಯಾಪ್ ಬಿಟ್ಟು ಅದು ನೆಕ್ಸ್ಟ್ ನೀವು ಆ ರೀತಿಯಾಗಿ ನೀವು ಕಂಟಿನ್ಯೂ ಮಾಡ್ಬೋದು. ನಿಮಗೆ ಹೇಗೆ ಅನುಕೂಲ ಆ ರೀತಿಯಾಗಿ ನೀವು ಕಂಟಿನ್ಯೂ ಮಾಡ್ಬೋದು. ಇದರ ಒಂದು ನಾಟಿ ಮಾಡಲಿಕ್ಕೆ ಒಂದು ಒಳ್ಳೆ ಸಮಯ ಯಾವುದಪ್ಪ ಅಂತ ಹೇಳೋದಾದ್ರೆ, ನಾಟಿ ಮಾಡಲಿಕ್ಕೆ ಒಳ್ಳೆ ಸಮಯ ಮುಂಗಾರಿನಲ್ಲಿ ನೀವು ಇದಕ್ಕೆ ನಾಟಿ ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ವಿಯಸ್ಲಿ ಎಲ್ಲ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೇನೆ, ಅದರ ಕವರ್ಲಿರುವಂಥ ಮಣ್ಣು ಹಾಗೆ ನೆಲದಲ್ಲಿರುವಂಥ ಮಣ್ಣು ಬೇರೆ ಬೇರೆ ಇರುತ್ತೆ. ನಾವು ಬೇರೆ ಜಾಗದಿಂದ ತಂದಿರ್ತೇವೆ, ಆ ಮಣ್ಣು ನಮ್ಮ ತೋಟದ ಮಣ್ಣು ಬೇರೆ ಬೇರೆ ಇರುತ್ತೆ. ಸೊ ಅದಕ್ಕೆ ಬೇರನ್ನ ಬಿಡ್ಲಿಕ್ಕೆ ಅದರಲ್ಲಿ ಸಲೀಸಾದ ನೀರು, ಜಾಸ್ತಿ ನೀರು ಪ್ರಮಾಣದಲ್ಲಿ ನೀರು ಬೇಕಾಗುತ್ತೆ. ಸೊ ಹಾಗಾಗಿ ಮುಂಗಾರಿನಲ್ಲಿ ನೀವು ಅದನ್ನು ನಾಟಿ ಮಾಡಿದ್ರೆ ಉತ್ತಮ.
ಹಾಗೆ ಕೂಡ ನೀರಾವರಿ ಯಾವ ರೀತಿಯಾಗಿ ನಾವು ಇದಕ್ಕೆ ಪೂರೈಕೆ ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವಿಲ್ಲಿ ನಮಗೆ ನೀರು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಹನಿ ನೀರಾವರಿಯನ್ನ ನಮ್ಮ ಅಡಿಕೆ ಗಿಡಗಳಿಗೆ ಕೊಡ್ತಾ ಇದ್ದೇವೆ. ಸೊ ಅದೇ ರೀತಿಯಲ್ಲಿ ಅಡಿಕೆ ಇದಕ್ಕೂ ಕೂಡ ನಾವು ಹನಿ ನೀರಾವರಿಯನ್ನ ಮಾಡಿದ್ದೇವೆ. ನೋಡಿ, ಒಂದು ವರ್ಷ ಆಗಿದೆ ನಮ್ದು ಈ ಗಿಡವನ್ನು ನೆಟ್ಟಿ. ಒಂದು ವರ್ಷದಲ್ಲಿ ಇದಕ್ಕೆ ಹೂವುಗಳು ಬರ್ತಾ ಇದ್ದಾವೆ ನೋಡಿ. ನೋಡಿ, ಇದೆಲ್ಲ ಹೂವು ಬರ್ತಾ ಇದೆ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತೆ ಹೂವು. ನೋಡಿ, ಒಂದು ವರ್ಷದೊಳಗೆ ನಾವು ನೆಟ್ಟಂಥ ಒಂದು ವರ್ಷದಲ್ಲಿ ಇದಕ್ಕೆ ಹೂವು ಬಿಟ್ಟಿದೆ ನೋಡಿ. ಫಸ್ಟ್ ವರ್ಷದಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ, ನೆಕ್ಸ್ಟ್ ವರ್ಷದಲ್ಲಿ ಸ್ವಲ್ಪ ಜಾಸ್ತಿ, ಹಾಗೆ ಜಾಸ್ತಿ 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 ಆಗ್ತಾ ಹೋಗುತ್ತೆ ಇದಕ್ಕೆ ಏನು ಇಳುವರಿ. ಹಾಗೆ ವೀಕ್ಷಕರೇ, ಇದು ನಮ್ಮದು ಒಂದು ವರ್ಷದ ಗಿಡ. ಸೊ ಇದಕ್ಕೆ ಇನ್ನುವರೆಗೆ ನಾವು ಯಾವುದೇ ಒಂದು ಗೊಬ್ಬರವನ್ನು ಕೊಡಲಿಲ್ಲ. ಇನ್ಮೇಲೆ ನಾವು ಇದಕ್ಕೆ ಗೊಬ್ಬರ ಕೊಡ್ತೇವೆ. ಇದಕ್ಕೆ ನಾವು ಯಾವ ಗೊಬ್ಬರ ಕೊಡ್ತೇವೆ ಅಂತ ಹೇಳಿದ್ರೆ, ನಾವು ಕಾಮನ್ ಆಗಿ ನಮ್ಮ ಅಡಿಕೆ ಗಿಡಗಳಿಗೆ ಏನು ಗೊಬ್ಬರವನ್ನು ಕೊಡ್ತೇವೆ ಅದೇ ಗೊಬ್ಬರನ ಇದಕ್ಕೆ ಕೊಡ್ತೇವೆ. ಇದು ಇವಾಗ ಸ್ವಲ್ಪ ಚಿಕ್ಕದಿದೆ ಗಿಡ, ಅಂದರೆ ಒಂದು ವರ್ಷದ ಗಿಡ ಇದು. ಸೊ ಇದು ಜಾಸ್ತಿ ವರ್ಷ ಹೋದಂಗೆ 12 ಅಡಿಯಷ್ಟು ಎತ್ತರ ಬೆಳೆಯುತ್ತೆ. ಆವಾಗ ತುಂಬ ಇಳುವರಿ ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಇನ್ನು ಸ್ಟಾರ್ಟಿಂಗು ನೀವು ನೋಡಿರ್ಬೋದು, ಅಲ್ಲಿ ಕೆಳಗೆ ಎಷ್ಟು ಸ್ವಲ್ಪನೇ ಬಿಟ್ಟಿದ್ವು. ವರ್ಷ ಹೋಗ್ತಾ ಹೋಗ್ತಾ ಇದು ಜಾಸ್ತಿ ದೊಡ್ಡ ಬೆಳೀತಾ ಹೋಗ್ತದೆ, ಹಾಗೆ ಕೂಡ ಜಾಸ್ತಿ ಇಳುವರಿ ಕೊಡ್ತಾ ಹೋಗುತ್ತೆ. 12 ಅಡಿಯಷ್ಟು ಎತ್ತರ ಬೆಳೀತಾ ಇದು. ಆವಾಗ ಒಂದು ಗಿಡದಲ್ಲಿ 1.5 kg ಇಳುವರಿ ಒಣ ಏನು ಏಲಕ್ಕಿ ಇದೆ, ಒಣ ಏಲಕ್ಕಿ ನಾವು ಒಂದು ಗಿಡದಲ್ಲಿ 1.5 kg ಪಡ್ಕೊಳ್ಬೋದು. ಇವಾಗ ಮಾರ್ಕೆಟಲ್ಲಿ ತುಂಬ ತುಂಬ ಬೆಲೆ ಇದೆ ಇದಕ್ಕೆ. ಕೆಜಿಗೆ 2,000ದಿಂದ 2,500 ರೂಪಾಯಿವರೆಗೆ ಇದಕ್ಕೆ ರೇಟ್ ಇದೆ. ಸೊ ಹಾಗಾಗಿ ಇದಕ್ಕೆ ರೇಟ್ ಸಿಗೋದಿಲ್ಲ ಅನ್ನುವಂಥ ಚಿಂತೆನೂ ಬೇಡ. ಇದಕ್ಕೆ ಮಾರ್ಕೆಟ್ಗಳು ಕೂಡ ತುಂಬ ಇದ್ದಾವೆ. ನಮ್ಮ ಏನು ಮಲೆನಾಡಿನಲ್ಲಿ ಇದಕ್ಕೆ ಮಾರ್ಕೆಟ್ ಸಿಕ್ಕಾಪಟ್ಟಿದ್ದಾವೆ. ಶಿವಮೊಗ್ಗದಲ್ಲಿದೆ, ಸಿರಿಸಿಯಲ್ಲಿದೆ, ಬನವಾಸಿಯಲ್ಲಿದೆ, ಯಲ್ಲಾಪುರದಲ್ಲಿದೆ, ಹೀಗೆ ಸಿದ್ದಾಪುರದಲ್ಲಿದೆ, ಹೀಗೆ ಬೇರೆ ಬೇರೆ ಜಾಗದಲ್ಲಿ ಇದಕ್ಕೆ ಮಾರ್ಕೆಟ್ಗಳಿದ್ದಾವೆ. ಬೇಡಿಕೆಯೂ ಕೂಡ ತುಂಬ ಜಾಸ್ತಿ ಇದೆ ವೀಕ್ಷಕರೇ ಇದಕ್ಕೆ. ವೀಕ್ಷಕರೇ, ಇದು ಮಲೆನಾಡಿನಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಬೆಳೆಯುವಂಥ ಬೆಳೆ. ಆದರೆ ನಮ್ಮ ಕರ್ನಾಟಕದ ಏನು ವಿಜ್ಞಾನಿಗಳು ವಿಜ್ಞಾನ ಕೇಂದ್ರಗಳಲ್ಲಿ ಸಂಶೋಧನೆ ಮಾಡಿ ಈ ಒಂದು ತಳಿಯನ್ನು ಕಂಡುಹಿಡಿದಿದ್ದಾರೆ. ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ತಳಿ. ಇದನ್ನು ಯಾವುದೇ ಭಾಗದಲ್ಲಿ ಎಷ್ಟೇ ನಿಮ್ಮ ಹೀಟ್ ಇರಲಿ, ಯಾವುದೇ ಒಂದು ಬಯಲುಸೀಮೆ ಪ್ರದೇಶ ಇದ್ದರೂ ಕೂಡ ಅದರಲ್ಲಿ ನೀವು ಬೆಳೆಸ್ಕೊಳ್ಳುವಂಥ ಒಂದು ತಳಿ ಇದು. ಸೊ ಹಾಗಾಗಿ ಇದನ್ನು ಬಯಲುಸೀಮೆಯಿಂದ ಯಾರು ನೋಡ್ತಾ ಇದ್ದೀರಾ, ಅವರು ಯಾರಿಗೆ ಇದರ ಒಂದು ಕೃಷಿಯನ್ನು ಮಾಡಬೇಕಂತ ಮನಸ್ಸಿದೆ, ಅವರು ಕಣ್ಣು ಮುಚ್ಚಿ ಧಾರಾಳವಾಗಿ ಇದರ ಒಂದು ಕೃಷಿಯನ್ನು ಮಾಡ್ಬೋದು ವೀಕ್ಷಕರೇ. ಮತ್ತೊಂದು ವೀಕ್ಷಕರೇ, ಒಂದು ವೇಳೆ ನೀವು ಏಲಕ್ಕಿನ ಬೆಳೆದಿದ್ದೀರಾ, ನಿಮಗೆ ಯಾವುದೇ ಮಾರ್ಕೆಟ್ ಸಿಗ್ತಾ ಇಲ್ಲ ಅಥವಾ ಯಾವುದೇ ವ್ಯಾಪಾರಿಗಳು ಸಿಗ್ತಾ ಇಲ್ಲ ಅಂತ ಇದ್ದರೆ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆ. ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿ, ದಯವಿಟ್ಟು ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ ಹೇಳಿ, ನಾವು ನಿಮಗೆ ಯಾವುದೇ ಒಂದು ವ್ಯಾಪಾರಿ ಅಥವಾ ಯಾವುದೇ ಒಂದು ಮಂಡಳಿಯ ಒಂದು ಪರಿಚಯವನ್ನು ಮಾಡಿಕೊಡ್ತೇವೆ ವೀಕ್ಷಕರೇ. ಈ ಒಂದು ಗಿಡವನ್ನು ಇದರ ಒಂದು ಕೃಷಿಯನ್ನು ಮಾಡುವಾಗ ಒಂದು ಜಾಗ್ರತೆಯನ್ನು ನಾವು ಕೈಗೊಳ್ಳಬೇಕು. ಅದು ಯಾವ್ದಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಜೌಳಾಗಲಿಕ್ಕೆ ಬಿಡಬಾರ್ದು. ನೋಡಿ, ಇಲ್ಲಿ ಈ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ, ಸ್ವಲ್ಪ ಎತ್ತರ ಭಾಗದಲ್ಲಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಹುಲಸಾಗಿ ಬೆಳೆದಿದೆ. ಹಾಗೆ ಈ ಗಿಡ ನೋಡಿ, ಎರಡು ಗಿಡವನ್ನು ನಾವು ಒಂದೇ ಸಲ ಬೆಳೆದಿದ್ದು, ಒಂದೇ ಸೈಜಿನ ಗಿಡಗಳು. ಇದು ನೋಡಿ ಸ್ವಲ್ಪ ಕೆಳಭಾಗದಲ್ಲಿದೆ, ಇಲ್ಲಿ ಗುಂಡಿ ಇದೆ, ಇದಕ್ಕೆ ಜವಳಾಗ್ತಾ ಇದೆ. ಸೊ ಹಾಗಾಗಿ ನೋಡಿ, ಸ್ವಲ್ಪ ವೀಕ್ ಆಗಿ ಬೆಳೆದಿದೆ. ಹಾಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತೆ ನಾನು. ಇದಕ್ಕೆ ಹೆಚ್ಚಾಗಿ ಕೀಟಗಳ ಕಾಟ ಇರುತ್ತೆ. ಕೀಟಗಳ ಕಾಟ ಯಾವುದೇ ಒಂದು ಬೆಳೆಯನ್ನು ಬೆಳೆದ್ರೆ ಕೀಟಗಳ ಕಾಟ ಇದ್ದೇ ಇರುತ್ತೆ. ಇದಕ್ಕೆ ಹೆಚ್ಚಾಗಿ ಬರುವಂಥ ಕೀಟಗಳ ಕಾಟ ಯಾವುದಪ್ಪ ಅಂತ ಹೇಳಿದರೆ ಆ್ಯಶ್ ವಾಮ್ ಅಂತ ಇರುತ್ತೆ. ಅಂದರೆ ಬೂದಿ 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 ಈ ಥರ ವೈಟ್ ವೈಟ್ ಬೂದಿ ಬೂದಿ ತಾಗಿದಂಥ ಒಂದು ಕೀಟಗಳಿರುತ್ತೆ, ಎಲೆಗಳನ್ನೆಲ್ಲ ತಿಂದು ಹಾಕುತ್ತೆ. ಮತ್ತೊಂದು ಬೋರರ್ ಹುಳ, ಕಾಂಡ ಕೊರೆಯುವಂಥ ಹುಳದ ಒಂದು ಇದಕ್ಕೆ ಪ್ರಾಬ್ಲಮ್ ಇದೆ. ಆ ಎರಡಕ್ಕೂ ಏನಪ್ಪ ಒಂದು ಪರಿಹಾರ ಅಂತ ಹೇಳಿದ್ರೆ, ನಮ್ಮ ಒಂದು ಹಳೆ ಸಂಚಿಕೆಯಲ್ಲಿ ಇದಕ್ಕೆ ಒಂದು ಪರಿಹಾರವನ್ನು ನಾವು ಹಾಕಿದ್ದೇವೆ. ಅದು ಯಾವುದೇ ಕೆಮಿಕಲ್ ಅಲ್ಲ, ಯಾವುದೇ ರಾಸಾಯನಿಕ ಅಲ್ಲ, ಮನೆಯಲ್ಲೇ ಒಂದು ಔಷಧಿಯನ್ನು ತಯಾರು ಮಾಡ್ಕೊಂಡು ಇದಕ್ಕೆ ಸಿಂಪಡಣೆ ಮಾಡಬಹುದು. ಆ ಸಿಂಪಡಣೆ ಮಾಡೋದ್ರಿಂದ ಆ ಒಂದು ಕಾಟಗಳಿಂದನೂ ಕೂಡ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.